ಮನರೇಗಾ ಯೋಜನೆಯ ಅಡಿ ವರ್ಷಕ್ಕೆ 150 ದಿನಗಳು ಪಂಚಾಯಿತಿ ವತಿಯಿಂದ ಉದ್ಯೋಗ ನೀಡಬೇಕು ಎಂದು ಸರ್ಕಾರದ ನಿಯಮವಿದೆ. ಆದರೆ ಇಲ್ಲೊಬ್ಬ ಪಿಡಿಒ ಕೆಲಸವೂ ನೀಡದೆ, ಜನರಿಗೆ ಸರಿಯಾಗಿ ಸ್ಪಂದಿಸದೆ ತಮ್ಮ ಮನಸ್ಸು ಇಚ್ಛೆ ಕೆಲಸ ಮಾಡುತ್ತಿದ್ದಾನೆ ಎಂದು ಆರೋಪಿಸಿ ಇಂದು ಚಿರ್ಮುರಿ ಮತ್ತು ಬಾಚಿ ಗ್ರಾಮದ ಮಹಿಳೆಯರು ತಾಲೂಕು ಪಂಚಾಯಿತಿ ಎದುರು ಧರಣಿ ಸತ್ಯಾಗ್ರಹ ನಡೆಸಿದ್ದಾರೆ. ಸಾಮಾಜಿಕ ಹೋರಾಟಗಾರ ಶಿವಾಜಿ ಕಾಪ್ರಿಕರ್ ಇವರ ನೇತೃತ್ವದಲ್ಲಿ ಧರಣಿ ಸತ್ಯಾಗ್ರಹ ನಡೆಸಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಎದುರೇ ಪಿಡಿಒ ಕಲ್ಯಾಣಿ ಇವರ ವಿರುದ್ಧ ಗ್ರಾಮದ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮನರೇಗಾ ಅಡಿ ಕೆಲಸ ಕೇಳಲು ಹೋದರೆ ಮೊದಲು ನಿಮ್ಮ ಮನೆಗಳ ತೇರಿಗೆ ತುಂಬಿ ಆಮೇಲೆ ಕೆಲಸ ಕೇಳಿ, ಇಲ್ಲ ನೀವೇ ನಮಗೆ ಕೆಲಸ ಎಲ್ಲಿ ಮಾಡಬೇಕು ಎಂದು ತೋರಿಸಿ ಎಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕಲ್ಯಾಣಿ ಅವರು ಹಾರಿಕೆಯ ಉತ್ತರ ನೀಡುತ್ತಿದ್ದಾರೆ ಎಂದು ಮನರೇಗಾ ಕಾರ್ಮಿಕ ಮಹಿಳೆಯರು ಆರೋಪಿಸಿದ್ದಾರೆ. ಈ ವೇಳೆ ಉಪಸ್ಥಿತರಿದ್ದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಯವರು ಅಧಿಕಾರಿ ಮತ್ತು ಪಿಡಿಒರವರಿಗೆ ಸೂಕ್ತ ನಿರ್ದೇಶನ ನೀಡಿ ಬಾಚಿ ಮತ್ತು ಚಿರ್ಮುರಿ ಗ್ರಾಮದಲ್ಲಿ ಪ್ರತ್ಯೇಕ ಸಭೆ ನಡೆಸಿ ನರೇಗಾ ಕೆಲಸ ನೀಡಲು ಸೂಕ್ತ ಕ್ರಮ ಕೈಗೊಳ್ಳಿ ಎಂದು ಕಟ್ಟುನಿಟ್ಟಿನ ಆದೇಶ ನೀಡಿದ್ದಾರೆ.
ಇಲ್ಲಿ ನೋಡ್ರಿ ಸರ್, ಇಲ್ಲಿ ಸರ್ ಕೇಳ್ರಿ, ಮಾಡ್ಯಾರಂದ್ರ ಅವರು ಹೋಗಿ ಕೊಟ್ಟು ಬಂದಾರ, ಹೇಳ್ತಿಲ್ಲ. ಹೋದ್ ಬಂದ ನಂತರ ಕೇಳಾಕ್ ಹೋದ ನಂತರ ಏನೇನೋ ನೆವನ ಹೇಳಿ ಅವ್ರು ತಿರುಗಿ ಹೊಳ್ ಕಳ್ಸ್ಯಾರ. ನಾವು ನಿನ್ನೆ ಅಂದು ಇಲ್ಲ, ನೀವು ಹೋಗಿ ಕೇಳ್ಕೊಂಬರ್ರಿ ಅಂತ. ಫಾರ್ಮ್ ತಗೊಂಡ್ರೆ ಅದ್ರ ಮ್ಯಾಗ ರಿಸೀವ್ ಕೊಟ್ಟಿಲ್ಲ. ಎರಡನೇದು ಮತ್ತೆ ಈ ಕಡೆ ಫಾರ್ಮ್ ಮತ್ ಫಾರ್ಮ್ ತುಂಬಾ ಕೇಳಿದ್ರು, ಫಾರ್ಮ್ ತುಂಬಾ ಕೇಳಿದ್ರು. ಇಲ್ಲ ಅನ್ನವ್ರ.
सर, बाचीला कामं दिली नाही त्यांनी भरपूर दिवस. चिरमुरीला बायका दिल्या, चिरमुरीच्या
एकच मिनिट थांबा. ताई, बाकीच्या कोण आहे?
बाचीच्या
जरा वहिनी सावकाश सांगा, मराठीत सांगा.
वहिनी उठा ना जरा.
उठा, उठून सांगा.
वहिनी उठा.
ಒಟ್ಟಿನಲ್ಲಿ ದೇವರು ಕೊಟ್ಟರೂ ಪೂಜಾರಿ ಕೊಡಲಿಲ್ಲ ಎಂಬ ಗಾದೆಯಂತೆ ಈ ಮಹಿಳೆಯರ ವ್ಯಥೆಯಾಗಿದ್ದು, ತಾಲೂಕು ಪಂಚಾಯಿತಿ ಮುಖ್ಯ ಅಧಿಕಾರಿಗಳ ಆದೇಶದ ಬಳಿಕವಾದರೂ ನರೇಗಾ ಅಡಿ ಕೆಲಸ ಸಿಗಲಿದೆಯಾ ಎಂದು ಕಾದು ನೋಡಬೇಕಿದೆ.